ತಂದೆಯವರಾಗಿರ್ತಕ್ಕಂಥ ರುದ್ರಣ್ಣವರು ಇದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಎಲ್ಲಕ್ಕಿಂತ ವಿಶೇಷವಾಗಿ ಈ ಒಂದು ಸ್ಥಳಕ್ಕೆ ನಾವು ಯಾವಾಗಲೂ ಮಾತಾಡ್ತಿರ್ತೀವಿ ವ್ಯಾಲ್ಯೂ ಆ್ಯಡ್, ಅದಕ್ಕೆಲ್ಲರ ನೆಚ್ಚಿನ ಸಂಸತ್ ಸದಸ್ಯರು, ಅಭಿವೃದ್ಧಿಯ ಚಿಂತಕರು ಆಗಿರ್ತಕ್ಕಂಥ ಬಿ ವೈ ರಾಘವೇಂದ್ರ ಅವರಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆಗಿರ್ತಕ್ಕಂಥ ಒಂದು ಶಾಸಕರ ಕಚೇರಿಯನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಲೋಕಾರ್ಪಣಾ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ನೆಚ್ಚಿನ ಹಿರಿಯರು, ರಾಷ್ಟ್ರೀಯ ಸ್ವಯಂ ಸೇವಕ
ನಾವು ಸುಮ್ಮನೆ ಟೇಪ್ ಕಟ್ ಮಾಡಿದ್ವಲ್ಲ, ಉದ್ಘಾಟನೆ ಮಾಡ್ಬಿಟ್ಟಿದ್ದೀರಿ ನೀವು.
ಲೈ ಗಿರಿ ಎಷ್ಟು
ಇಲ್ಲಿ ಚೆನ್ನಾಗಿದೆ, ಎಲ್ಲದಕ್ಕಿಂತ ಹೆಚ್ಚಿಗೆ ಅಡ್ವಾಂಟೇಜ್ ನನಗೀಗ.
ಸ್ವಲ್ಪ ಮೊಬೈಲ್
ಸರ್
ಹೋಗ್ತಾ ಇರ್ತಾರೆ. ಅವರು ಆ ವೆಬ್ಸೈಟ್ ಅಲ್ಲಿ ಲಾಗಿನ್ ಆಗ್ತಾರೆ, ಅವರ ಸಿವಿನ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ ಕ್ರೈಟೀರಿಯಾಸ್ನ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಅದು ಅನಾಲಿಸಿಸ್ ಮಾಡುತ್ತೆ. ಉದಾಹರಣೆಗೆ ನಮಗೆ ಯಾವುದೋ ಒಬ್ರು ಫ್ರಂಟ್ ಆಫ್ ಜೊತೆಗೆ ಒಂದು ವೆಬ್ಸೈಟ್ನ ಮಾಡಿದ್ದೀವಿ. ಆ ವೆಬ್ಸೈಟ್ ಅಲ್ಲಿ ಜಾಬ್ಸ್ ಯಾವ್ದಿದೆ ಅನ್ನೋದನ್ನ ಎನ್ರೋಲ್ ಮಾಡಿರ್ತಾರೆ. ಅವರು ಏನೇನು ಕ್ರೈಟೀರಿಯಾಸ್ ಬೇಕು ಅನ್ನೋದು ಕೂಡ.
ಒಂಚೂರು
ಇವತ್ತಿನ ಬಹಳ ಮುಖ್ಯವಾದ ಕಾರ್ಯ ಕಾಯಕ ಸೇತು ಜಾಬ್ ಪೋರ್ಟಲ್ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಫ್ರೀ ವೆಬ್ಸೈಟು.
ಸ್ವಲ್ಪ ಈ ಕಡೆ ಈ ಕಡೆ ಆ ಕಡೆ ಫೋಕಸ್ ಮಾಡಿ.
ಸೋಮಣ್ಣ, ಕ್ಯಾಮ್ರಾ ಇಂದ ತೊಗೊಳ್ಳಿ.
Nine eight seven six five four three two one.
ಅಣ್ಣ, ಕೈ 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 ಅಣ್ಣ, ಅಣ್ಣ camera ಇಂದ ತೊಗೊಳ್ಳೋಣ.
Bharat Mata Ki. ಸ್ವಸ್ತಿ.
ಎಲ್ರಿಗೂ ನಮಸ್ಕಾರ.
ಸೊ ಇದು ಎಂಪ್ಲಾಯರ್ ಇಂಟರ್ಫೇಸ್ ಈ ತರ ಕಾಣುತ್ತೆ. ಸೊ ಜಾಬ್ ಅಪ್ಲೈ ತರದ ಜಾಬ್ ಲಿಸ್ಟಿಂಗ್ಗಳನ್ನು ನೋಡ್ಬೋದು. ಹಾಗೆ ಲೊಕೇಶನ್ ಮೇಲೆ, ಇಂಡಸ್ಟ್ರಿ ಮೇಲೆ, ಎಂಪ್ಲಾಯ್ಮೆಂಟ್ ಟೈಪ್ ಮೇಲೆ ನೀವು ಫಿಲ್ಟರ್ ಮಾಡ್ಬೋದು. ಸೊ ಈಗ ಒಂದು ಜಾಬ್ ಲಿಸ್ಟಿಂಗ್, ಈಗ ಆಲ್ರೆಡಿ ಒಂದು ಜಾಬ್ ಲಿಸ್ಟಿಂಗ್ ಆಗಿದೆ. ಸೊ ಒಂದು ಜಾಬ್ ಲಿಸ್ಟಿಂಗ್ ಡೀಟೇಲ್ಸ್ ಅಲ್ಲಿ ನಿಮಗೆ ಇಷ್ಟೆಲ್ಲ ಡೀಟೇಲ್ಸ್ ಸಿಗುತ್ತೆ. ಜಾಬ್ ಡಿಸ್ಕ್ರಿಪ್ಷನ್, ರೆಸ್ಪಾನ್ಸಿಬಿಲಿಟೀಸ್ ಇರ್ಬೋದು, ಸ್ಯಾಲರಿ ಏನಿದೆ, ಲೊಕೇಶನ್ ಏನಿದೆ, ಜೊತೆಗೆ ವೇಕೆನ್ಸೀಸ್ ಎಷ್ಟಿದೆ. ಸೊ ಇದೆಲ್ಲ ಜಾಬ್ ಸೀಕರ್ಸ್ಗೆ ಈ ತರ ಆಕ್ಸೆಸ್ ಸಿಗುತ್ತೆ. ಎಂಪ್ಲಾಯರ್ಸ್ಗೆ ಯಾವ ತರ ಆಕ್ಸೆಸ್ ಸಿಗುತ್ತೆ ಅಂದ್ರೆ.